ಸ್ನೇಹಿತರೆ, ಇಂದು ಅತೀವ ಶಕ್ತಿ ಇರುವಂತಹ ಮೌನಿ ಅಮಾವಾಸ್ಯೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ ಮಹಾಕುಂಭಮೇಳ ನಡೆಯುತ್ತಿರುವ ಸಂದರ್ಭದಲ್ಲಿ ಈ ಅಮಾವಾಸ್ಯೆ ಬಂದಿರೋದೇ ವಿಶೇಷ. ಈ ಅಮಾವಾಸ್ಯೆಯ ದಿನ ನೀವು ಗ್ಯಾಸ್ ಸ್ಟವ್ ಕೆಳಗಡೆ ರಾತ್ರಿ ಮಲಗುವ ಮುನ್ನ ಈ ವಸ್ತುಗಳನ್ನು ಇಡೋದ್ರಿಂದ ಸಕಲ ಸಂಕಷ್ಟಗಳು, ದೋಷಗಳು, ಸರ್ವ ದಾರಿದ್ರ್ಯಗಳು ನಿವಾರಣೆಯಾಗಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಅದೃಷ್ಟ ನಿಮ್ಮದಾಗತ್ತೆ. ಸ್ನೇಹಿತರೆ, ಇದುವರೆಗೂ ನೀವು ಪಟ್ಟಂಥ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡ್ಕೊಳ್ಬೋದು. ಆರ್ಥಿಕವಾಗಿ ಸಬಲರಾಗ್ತೀರಾ, ಆರೋಗ್ಯದಲ್ಲಿಯೇ ಒಂದು ಪ್ರಗತಿಯನ್ನು ಕಾಣ್ತೀರಾ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜ ಜೀವನ ನಿಮ್ಮದಾಗುತ್ತೆ. ಒಟ್ಟಾರೆಯಾಗಿ ಸಕಲ ಸೌಖ್ಯಗಳು ಕೂಡ ಲಭಿಸುವಂತಹ ಒಂದು ಅದ್ಭುತವಾದಂಥ ಪರಿಹಾರ. ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಹಾರ ಮಾಡಿಕೊಂಡ ಒಂದು ದಿನದಲ್ಲೇ ನೀವು, ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲೇ ನಿಮಗೆ ಅದರ ಒಂದು ಫಲವನ್ನು ನೀವು ಅನುಭವಿಸ್ತೀರ. ಸ್ನೇಹಿತರೆ, ಈ ಅಮಾವಾಸ್ಯೆ ಅತೀವ ಶಕ್ತಿಯನ್ನು ಹೊಂದಿದೆ. ಅಮಾವಾಸ್ಯೆ ಪೌರ್ಣಮಿ ಬಹಳ ಶಕ್ತಿಯುತವಾದಂಥದ್ದು. ಅದರಲ್ಲೂ ಅಮಾವಾಸ್ಯೆ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಯಾರೆಲ್ಲ ಈ ಅಮಾವಾಸ್ಯೆ ದಿನ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ತಾರೋ ಅಂಥವರಿಗೆ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಅದರಲ್ಲೂ ಈ ಒಂದು ಅಮಾವಾಸ್ಯೆ ಪಿತೃ ಕಾರ್ಯಗಳನ್ನು ಮಾಡ್ಕೊಳ್ಳೋದಕ್ಕೂ ಬಹಳ ಒಂದು ಪ್ರಶಸ್ತಿಯಾದಂತಹ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ರೀತಿಯ ತಂತ್ರ ಮಂತ್ರಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ನಮ್ಗೆ ಅದೃಷ್ಟವನ್ನು ನಾವು ತಂದುಕೊಳ್ಬಹುದು. ಸ್ನೇಹಿತರೆ, ಗ್ಯಾಸ್ ಸ್ಟವ್ ಅಂತ ಏನು ಹೇಳ್ತೀವಿ, ಇದು ನಮ್ಮ ಆಹಾರವನ್ನು ನಾವು ನಾವು ತಿನ್ನೋದಕ್ಕೆ ಆಹಾರವನ್ನು ನಾವು ತಯಾರು ಮಾಡ್ಕೊಳ್ಬೇಕು ಅಂದರೆ ಮುಖ್ಯವಾಗಿ ಈ ಗ್ಯಾಸ್ ಸ್ಟವ್ ಬೇಕಾಗುತ್ತೆ. ಮುಂಚೆ ಎಲ್ಲ ಸೌದಿ ಒಲೆ ಇರ್ತಿತ್ತು. ಸೌದಿ ಒಲೆಯನ್ನು ಒಂದು ದೇವತ ರೂಪವಾಗಿ ನೋಡ್ತಾ ಇದ್ದು, ಇತ್ತೀಚಿನ ದಿನಗಳಲ್ಲಿ ಸೌದಿ ಒಲೆಗಳು ಒಲೆಗಳು ಕಣ್ಮರೆ ಆಗಿರೋದ್ರಿಂದ ಈ ಗ್ಯಾಸ್ ಸ್ಟವ್ ಏನಿದೆ ಇದನ್ನು ಕೂಡ ನಾವು ಒಂದು ದೇವ್ರ ರೀತಿಯಲ್ಲಿ ನಾವು ನೋಡಲೇಬೇಕಾಗುತ್ತೆ. ಯಾಕಂದರೆ ಅಗ್ನಿಮೂಲೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಆಹಾರಕ್ಕೆ ದಾರಿದ್ರ್ಯ ಬರಬಾರ್ದು. ಯಾಕಂದರೆ ಮಹಾಲಕ್ಷ್ಮಿ ನಮ್ಮ ಮೇಲೆ ಕೋಪಗೊಂಡ್ಲು ಅಂದರೆ ಖಂಡಿತವಾಗಿಯೂ ನಾವು ತಿನ್ನುವಂಥ ಆಹಾರಕ್ಕೂ ಕೂಡ ಕಷ್ಟವನ್ನು ಪಡಬೇಕಾಗುತ್ತೆ ಸ್ನೇಹಿತರೆ. ಅಡುಗೆ ಮನೆ ಯಾವಾಗಲೂ ಕೂಡ ಸಮೃದ್ಧವಾಗಿರಬೇಕು. ಅಡುಗೆ ಮನೆಯಲ್ಲಿ ಧಾನ್ಯಗಳು ತುಂಬಿರಬೇಕು. ಯಾವಾಗಲೂ ನಾವು ಬೇಳೆ, ಕಾಳುಗಳು, ಅಕ್ಕಿ, ಹಿಟ್ಟು, ಎಣ್ಣೆ, ಕಲ್ಲುಪ್ಪು, ಅರಿಶಿಣ ಇದರ ಬಗ್ಗೆ ನಾವು ಹೆಚ್ಚು ಗಮನವನ್ನು ಕೊಡಬೇಕು. ಯಾಕಂದರೆ ಇದು ಖಾಲಿ ಆಗ್ತಾ ಇದೆ ಅಂತ ಇರುವಾಗಲೇ ನಾವು ಅದನ್ನು ತುಂಬಿಟ್ಕೊಳ್ಬೇಕು. ಇವೆಲ್ಲ ಕೂಡ ಲಕ್ಷ್ಮಿಯ ಸಂಕೇತ. ಈಗ ಇದು ಖಾಲಿ ಆಗ್ತಾ ಬಂತು, ಪೂರ್ತಿಯಾಗಿ ಖಾಲಿ ಆಯಿತು ಅಂತ ಹೇಳಿದ್ರೆ ಅಲ್ಲಿ ನಮಗೆ ದಾರಿದ್ರ್ಯ ನೆಲೆ ಇರುತ್ತೆ. ಹಾಗಾಗಿ ಇದರ ಬಗ್ಗೆ ನಾವು ಗಮನವನ್ನು ಹರಿಸಲೇಬೇಕು. ಇನ್ನು ಅಡುಗೆ ಮನೆ ಅಂದರೆ ಆಧುನಿಕ ಒಂದು ಕಾಲದಲ್ಲಿ ಅಡುಗೆ ಮನೆಯಲ್ಲೇ ತೊಳೆಯೋದು ಬೆಳಗೋದು ಅಂತೇಳಿ ಸಿಂಕು ಅಂತೆಲ್ಲ ಇರುತ್ತೆ. ಯಾವಾಗಲೂ ಸಿಂಕಲ್ಲಿ ನಾವು ಪಾತ್ರೆಗಳನ್ನು ತುಂಬಿಟ್ಕೊಳ್ಳೋದು, ಗಲೀಜಾಗಿಟ್ಕೊಳ್ಳೋದು, ಅಡುಗೆ ಮನೆಯಲ್ಲಿ ವಾಸನೆ ಬರುವಂತೆ ಮಾಡೋದು, ಹಾಗೆ ಹಳಸಿದ ಆಹಾರವನ್ನು ಇಟ್ಕೊಳ್ಳುವಂಥದ್ದು, ಆಹ ಆಹಾರ ಪದಾರ್ಥಗಳನ್ನು ಸೀಯುವಂತೆ ಮಾಡುವುದು, ಹಾಲನ್ನು ಉಕ್ಸೋದು, ಪದೇ ಪದೇ ಹಾಲು ಉಕ್ಸೋದು, ಈ ರೀತಿ ಮಾಡ್ತಾ ಇದ್ದೀವಿ. ಆಹಾರದ ಒಂದು ಪದಾರ್ಥಗಳ ಮೇಲೆ ನಾವು ಗೌರವಿಸ್ತಾ ಇಲ್ಲ, ಅವನ್ನ ಸ್ವಚ್ಛವಾಗಿ ಇಟ್ಕೊಳ್ತಾ ಇಲ್ಲ, ಆಹಾರ ಪದಾರ್ಥಗಳ ಬಗ್ಗೆ ಗಮನ ಕೊಡದೆ ಹುಳ ಹಿಡಿಯುವಂತೆ ಮಾಡೋದು, ವಾಸನೆ ಬರುವಂತೆ ಮಾಡೋದು, ಈ ರೀತಿ ಮಾಡಿದು ಅಂದರೂ ಕೂಡ ಅಲ್ಲಿ ದಾರಿದ್ರ್ಯ ದೇವತೆ ನೆಲೆಯೂರಿರ್ತಾಳೆ. ಮಹಾಲಕ್ಷ್ಮಿ ಅಂತಹ ಮನೆಯಲ್ಲಿ ಒಂದು ಕ್ಷಣ ಕೂಡ ನಿಲ್ಲೋದಿಲ್ಲ ಸ್ನೇಹಿತರೆ. ಹಾಗಾಗಿ ಅಡುಗೆ ಮನೆ ಅನ್ನೋದು ಮಹಾಲಕ್ಷ್ಮಿ ನೆಲೆಯೂರುವಂತಹ ಜಾಗವಾಗಿರೋದ್ರಿಂದ ಖಂಡಿತವಾಗಿ ನೀವು ಅಡುಗೆ ಮನೆ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಅಡುಗೆ ಮನೆಯನ್ನು ಶುಭ್ರವಾಗಿ ಇಟ್ಕೋಬೇಕು. ಯಾವಾಗಲೂ ಅಷ್ಟೇ ಅಡುಗೆ ಮನೆ ಒಂದು ಒಳ್ಳೆಯ ಸುವಾಸನೆ ಬರ್ತಾ ಇರಬೇಕು ಹೊರತು ಕೆಟ್ಟ ವಾಸನೆ ಬರ್ತಾ ಇರಬಾರ್ದು. ಅಡುಗೆ ಮನೆಯಲ್ಲಿ ಡಬ್ಬಗಳಾಗಲಿ, ಆಹಾರ ಪದಾರ್ಥಗಳಾಗಲಿ, ಪಾತ್ರೆಗಳಾಗಿರಲಿ, ಮುಸ್ರೆ ಪಾತ್ರೆಗಳನ್ನು ಈ ರೀತಿ ಇಟ್ಕೊಳ್ಬಾರ್ದು. ಸ್ವಲ್ಪ ನೀವು ಅದನ್ನು ಅದ್ರ ಬಗ್ಗೆ ಗಮನ ಹರಿಸ್ ಹರಿಸ್ತಾ ಇರಬೇಕು. ಸ್ವಲ್ಪ ಮುಸ್ರೆ ಪಾತ್ರೆ ಬಿತ್ತು ಅಂದ ತಕ್ಷಣನೇ ತೊಳಿತಾ ಇರಬೇಕು. ಹಾಗೆ ರಾತ್ರಿ ಮಲಗುವ ಮುನ್ನ ಯಾವುದೇ ಕಾರಣಕ್ಕೂ ಸಿಂಕಲ್ಲಿ ಪಾತ್ರೆಗಳನ್ನು ಬಿಟ್ಟು ಮಲಗಬೇಡಿ. ಈ ರೀತಿ ಬಿಡೋದ್ರಿಂದ ಖಂಡಿತವಾಗಿಯೂ ಅಲ್ಲಿ ದಾರಿದ್ರ್ಯ ಬಂದು ನೆಲೆಯಿರುತ್ತೆ. ಅಂತಹ ಮನೆಯಲ್ಲಿ ಲಕ್ಷ್ಮಿ ನಿಲ್ಲೋದಿಲ್ಲ. ದಟ್ಟ ದಾರಿದ್ರ್ಯ ಬಂದು ಅದೃಷ್ಟಹೀನರಾಗ್ತೀರ, ಹಣದ ಸಮಸ್ಯೆ ಬರುತ್ತೆ, ಸಾಲ ಬಾಧೆಗಳಾಗುತ್ತೆ, ಕಷ್ಟಗಳ ಮೇಲೆ ಕಷ್ಟಗಳು ಬರುತ್ತೆ. ಅಷ್ಟೇ ಅಲ್ಲದೆ ಆರೋಗ್ಯ ಸಂಬಂಧಿತವಾಗಿ ಸಮಸ್ಯೆಗಳನ್ನು ಅನುಭವಿಸ್ತೀರ, ಗ್ರಹಗತಿಗಳು ಕೂಡ ಏರುಪೇರುಗಳಾಗ್ತಾ ಇರುತ್ತೆ. ಹಾಗಾಗಿ ತಪ್ಪದೆ ನೀವು ಪ್ರತಿನಿತ್ಯ ರಾತ್ರಿ ಮಲಗುವ ಮುನ್ನ ಪಾತ್ರೆಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ನೀವು ಮಲಗಬೇಕಾಗತ್ತೆ. ಅಡುಗೆ ಮನೆಯನ್ನು ಶುಭ್ರ ಮಾಡಿದ ನಂತರವೇ ನೀವು ಮಲಗಬೇಕಾಗತ್ತೆ ಸ್ನೇಹಿತರೆ. ನಮ್ಮ ಆರೋಗ್ಯ ವೃದ್ಧಿಗಾಗಿ ನಮ್ಮ ಜೀವನ ಸಾಗಬೇಕು, ನಾವು ಆರೋಗ್ಯವಂತರಾಗಿ ನೆಮ್ಮದಿಯುತವಾಗಿ ನಾವು ಬದುಕಬೇಕು ಅಂತಂದರೆ ಮುಖ್ಯ ಪಾತ್ರ ವಹಿಸುವಂಥದ್ದು ಅಡುಗೆ ಮನೆ. ಈ ಅಡುಗೆ ಮನೆಯಲ್ಲಿ ನಾವು ಬೇಯಿಸಿದಂಥ ಆಹಾರವನ್ನು ನಾವು ಸೇವನೆ ಮಾಡೋದ್ರಿಂದ ಶುಭ್ರತೆ ಅತಿ ಮುಖ್ಯವಾಗುತ್ತೆ. ಈ ಶುಭ್ರತೆಯನ್ನು ಕಾಪಾಡಿಕೊಳ್ಳೇಬೇಕಾಗತ್ತೆ. ಅದೇ ರೀತಿಯಲ್ಲಿ ಅಡುಗೆ ಮನೆಯಲ್ಲಿ ಈ ಪದಾರ್ಥಗಳನ್ನು ನಾವು ಇಟ್ಟು ರಾತ್ರಿ ಮಲಗು ಮಲಗ ಮಲಗಿದ್ರೆ ಖಂಡಿತವಾಗಿಯೂ ದಾರಿದ್ರ್ಯ ನಿವಾರಣೆ ಆಗುತ್ತೆ, ದುಷ್ಟಶಕ್ತಿಗಳು ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪದಾರ್ಥಗಳಿಗೆ ಅಂತಹ ಒಂದು ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ಈ ದಿನ ಅದರಲ್ಲೂ ಸರ್ವಶ್ರೇಷ್ಠವಾದಂಥ ಅಮಾವಾಸ್ಯೆ. ಬೇರೆ ದಿನಗಳಲ್ಲಿ ಮಾಡಿಕೊಳ್ಳುವಂಥ ಪರಿಹಾರಕ್ಕಿಂತ ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ ತಿಥಿಗಳು ಇರುವಂತಹ ದಿನಗಳಲ್ಲಿ ನಾವು ವಿಶೇಷ ದಿನಗಳಲ್ಲಿ ಈ ಒಂದು ಪರಿಹಾರಗಳನ್ನ ಮಾಡಿಕೊಂಡ್ರೆ ಖಂಡಿತ ನಮಗೆ ತುಂಬ ಬೇಗನೆ ಅದರಿಂದ ಫಲವನ್ನು ಪಡಿತೀವಿ, ಒಂದು ಧನಾತ್ಮಕವಾದಂಥ ಫಲವನ್ನು ಪಡಿತೀವಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ರಾತ್ರಿ ಇನ್ನೇನು ಎಲ್ಲ ಕೆಲಸವನ್ನು ಮುಗಿಸಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಅಡುಗೆ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಇನ್ನೇನು ನೀವು ಮಲಗ್ತಾ ಇದ್ದೀರಿ ಅನ್ನುವಂಥ ಸಂದರ್ಭದಲ್ಲಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಯಾವುದಾದ್ರೂ ಒಂದು ಸ್ಟೀಲ್ ಪ್ಲೇಟನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಸ್ಟೀಲ್ ಪ್ಲೇಟ್ ಆದರೂ ಪರವಾಗಿಲ್ಲ, ಅದು ಮಣ್ಣಿಂದಾದರೂ ಪರವಾಗಿಲ್ಲ, ನಿಮ್ಮ ಅನುಕೂಲತೆಗೆ ತಕ್ಕಾಗಿ ನೀವು ತೆಗೆದುಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ನೀವು ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕಾಗತ್ತೆ. ಅದರ ಜೊತೆಗೆ ಒಂದು ಮೂರು ಒಣಮೆಣಸಿಕಾಯಿನ ಹಾಕಬೇಕಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಕಾಳು ಮೆಣಸು, ಒಂದು ಐದು ಕಾಳು ಕಾಳು ಮೆಣಸು, ಹಾಗೆಯೇ ಒಂದು ಟೀ ಸ್ಪೂನಷ್ಟು ನೀವು ಸಾಸಿವೆಯನ್ನು ಹಾಕಬೇಕಾಗುತ್ತೆ. ಇಷ್ಟೇ ಪದಾರ್ಥ ಬೇಕಾಗಿರೋದು ಸ್ನೇಹಿತರೆ. ಇಷ್ಟು ಪದಾರ್ಥಗಳನ್ನು ಹಾಕಿ ಒಂದು ಆ ಒಂದು ಪ್ಲೇಟನ್ನು ನಿಮ್ಮ ಒಂದು ಗ್ಯಾಸ್ ಸ್ಟವ್ ಕೆಳಗಡೆ ನೀವು ಇಡಬೇಕಾಗುತ್ತೆ ಸ್ನೇಹಿತರೆ. ಗ್ಯಾಸ್ ಸ್ಟವ್ ಕೆಳಗಡೆ ನೀವು ಇಡೋದ್ರಿಂದ ಆ ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟ ಶಕ್ತಿ ಇದ್ದರೂ, ದ ಒಂದು ದಾರಿದ್ರ್ಯ ಇದ್ದರೂ ಕೂಡ ಅವೆಲ್ಲವನ್ನ ಕೂಡ ಈ ಒಂದು ಪದಾರ್ಥಗಳು ಸೆಳೆದಿಟ್ಕೊಳ್ತವೆ. ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳನ್ನು ಆವಾಹನೆ ಮಾಡ್ಕೊಳ್ತವೆ. ಕಲ್ಲುಪ್ಪು ಸರ್ವಶ್ರೇಷ್ಠವಾದಂಥದ್ದು. ಈ ರೀತಿ ತಂತ್ರಮಂತ್ರಗಳಿಗೆ ಹಣವನ್ನು ವೃದ್ಧಿ ಮಾಡೋದಕ್ಕೆ, ಅಡುಗೆಯನ್ನು ರುಚಿಸೋದಕ್ಕೆ ಈ ಕಲ್ಲುಪ್ಪು ಬಹಳ ಒಂದು ಮುಖ್ಯವಾಗಿ ನಮ್ಮ ನಿತ್ಯ ಜೀವನದಲ್ಲಿ ಬೇಕಾಗಿರುವಂಥ ಪದಾರ್ಥ. ಸರ್ವ ದಾರಿದ್ರ್ಯ ದೋಷಗಳನ್ನು, ದೃಷ್ಟಿ ದೋಷಗಳನ್ನು ಕೂಡ ಕಲ್ಲುಪ್ಪು ನಿವಾರಣೆ ಮಾಡುತ್ತೆ. ಇನ್ನು ಸಾಸಿವೆನೂ ಅಷ್ಟೇ, ದೃಷ್ಟಿ ಆಗಿದ್ದರೆ, ಕೆಟ್ಟ ಶಕ್ತಿಗಳಿದ್ರೆ ಅದನ್ನು ಹೋಗಲಾಡಿಸುತ್ತೆ. ಕಾಳು ಮೆಣಸು ನಾವು ಇದರಲ್ಲಿ ಉಪಯೋಗಿಸ್ತಾ ಇರೋದ್ರಿಂದ ಕಾಳು ಮೆಣಸಿಗೆ ಸರ್ವ ದಾರಿದ್ರ್ಯಗಳನ್ನು, ಕೆಟ್ಟ ಶಕ್ತಿಗಳನ್ನು ಧ್ವಂಸ ಮಾಡುವಂಥ ಶಕ್ತಿ ಕಾಳು ಮೆಣಸಿಗಿದೆ. ಹಾಗೆಯೇ ಇದರ ಜೊತೆಗೆ ನಾವು ಕೆಂಪು ಮೆಣಸಿನಕಾಯಿನ ಉಪಯೋಗಿಸ್ತಾ ಇದ್ವಿ. ಈ ಕೆಂಪು ಮೆಣಸಿನಕಾಯಿಗೂ ಅಷ್ಟೇ ಅತೀವ ಶಕ್ತಿ ಇದೆ. ಕೆಂಪು ಮೆಣಸಿನಕಾಯಿಯಿಂದ ದೃಷ್ಟಿಯನ್ನು ತೆಗೆದುಕೊಳ್ಳೋದು, ಕೆಂಪು ಮೆಣಸಿನಕಾಯಿಯಿಂದ ಮಾಡುವಂಥ ಪರಿಹಾರ. ಈ ಕೆಂಪು ಮೆಣಸಿನಕಾಯಿ ಕೆಂಪು ಬಣ್ಣದಲ್ಲಿರೋದು, ಅದರ ಜೊತೆಗೆ ವಿಪರೀತ ಘಾಟ್ ಇರೋದ್ರಿಂದ ಎಂತಹದೇ ಕೆಟ್ಟ ಶಕ್ತಿಗಳು ಕೂಡ ನಿಮ್ಮ ಮನೆಯಲ್ಲಿ ನಿಲ್ಲೋದಿಲ್ಲ. ಹಾಗೆ ಈ ಎಲ್ಲ ಪದಾರ್ಥಗಳು ಕೂಡ ನಮಗೆ ದರಿದ್ರ ದೇವತೆಯನ್ನು ಹೋಗಲಾಡಿಸುವಂಥ ಪದಾರ್ಥಗಳು. ಹಾಗಾಗಿ ಇಷ್ಟು ಪದಾರ್ಥಗಳನ್ನು ನಾವು ನಮ್ಮ ಅಡುಗೆ ಕೋಣೆಯಲ್ಲಿ ಪ್ಲೇಟ್ ಕೆ ಪ್ಲೇಟಲ್ಲಿ ಇಟ್ಟು, ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು, ಮರುದಿನ ಬೆಳಗ್ಗೆ ಇದನ್ನು ತೆಗೆದುಕೊಂಡೋಗಿ ಯಾವುದಾದ್ರೂ ಯಾರು ತುಳಿದಿಲ್ದಿರುವಂಥ ಜಾಗದಲ್ಲಿ ಮನೆಯಿಂದ ಸ್ವಲ್ಪ ದೂರದಲ್ಲಿ ಎಸ್ದು ಬಿಡಿ. ಅಂದರೆ ಯಾವುದಾದ್ರೂ ಕವರಲ್ಲಿ ಹಾಕೊಂಡು ಹೋಗ್ಬಿಟ್ಟು ಬಿಸಾಕ್ಬಿಡಿ. ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಸಾಕಷ್ಟು ರೀತಿಯ ಜೀವನದಲ್ಲಿ ಬದಲಾವಣೆಗಳಾಗುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ದಿನದಿಂದ ದಿನಕ್ಕೆ ಪ್ರಗತಿಯನ್ನು ಸಾಧಿಸ್ತೀರಾ. ನಿಮ್ಮ ದೇಹದಲ್ಲಿರುವಂಥ ನೆಗೆಟಿವಿಟಿ, ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಸಂಪೂರ್ಣವಾಗಿ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮ ಜೀವನದಲ್ಲಿ ಲಭಿಸುತ್ತೆ. ಕೋಟೀಶ್ವರರಾಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ತಪ್ಪದೆ ಈ ಚಿಕ್ಕ ಕೆಲಸವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತಲೇ ಭಾವಿಸ್ತೀನಿ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.